ಎಲ್ಲರಿಗೂ ನಮಸ್ಕಾರ. nimmastilla bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಶೇಕಡ ತೊಂಬತ್ತಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದಾರೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹವನ್ನು ನೀಡಿ, ಬೆಂಬಲವನ್ನು ನೀಡಿ ಮತ್ತು ಇತರರಿಗೂ ಸಹ ಈ ವಿಡಿಯೋಗಳನ್ನು ಶೇರ್ ಮಾಡಿ ಮತ್ತು ಅವ್ರಿಗೂ ಸಹ ಈ ಮಾಹಿತಿಗಳನ್ನು ಹಂಚಿಕೊಳ್ಳಿ ಅಂತ ಹೇಳ್ತಾ ಇಂದಿನ ಸಂಚಿಕೆನ ಪ್ರಾರಂಭಿಸ್ತಾ ಇದ್ದೇನೆ. ಕಳೆದ ಸಂಚಿಕೆಯಲ್ಲಿ ನಾವು ಮಾತಾಡಿದಂಥ ವಿಚಾರ ಏನು ಅಂದ್ರೆ ಕ್ಯಾಶ್ ಫ್ಲೋ ಕ್ವಾಡ್ರಂಟ್ ಬಗ್ಗೆ ಮಾತನಾಡ್ತಾ ಇದೆ. ಅದರ ಒಂದು ಮುಂದುವರೆದ ಭಾಗವನ್ನು ಈ ಸಂಚಿಕೆಯಲ್ಲಿ ನಾವು ತಿಳಿಯೋಣ. ನಾನು ಕಳೆದ ಸಂಚಿಕೆಯಲ್ಲಿ ಅಂತಿಮವಾಗಿ ಹೇಳಬೇಕಾದ್ರೆ ಬ್ಯಾಂಕಿನ ಬಗ್ಗೆ ಮಾತನಾಡ್ತಿದ್ದೆ. ಬ್ಯಾಂಕ್ ಯಾವಾಗಲೂ ಸಾಲವನ್ನು ಒದಗಿಸ ಒದಗಿಸುತ್ತೆ ಗ್ರಾಹಕರಿಗೆ, ಮತ್ತೆ ಗ್ರಾಹಕರ ಬಳಿ ಇರುವಂತಹ ಎಕ್ಸಸ್ ಹಣ ಇತ್ತು ಅಂದ್ರೆ, ಹೆಚ್ಚಿನ ಪ್ರಮಾಣದಲ್ಲಿ ಹಣ ಇತ್ತು ಅಂದ್ರೆ ಅದನ್ನ ಸೇವಿಂಗ್ಸ್ ನಲ್ಲಿ, ಸೇವಿಂಗ್ಸ್ ಡೆಪಾಸಿಟ್ ನಲ್ಲಿ ಅಥವಾ ಫಿಕ್ಸ್ಡ್ ಡೆಪಾಸಿಟ್ ನಲ್ಲಿ ಅಥವಾ ಸೇವಿಂಗ್ಸ್ ಅಕೌಂಟ್ ಅಲ್ಲಿ ಹಾಕೋದಕ್ಕೆ ಅದು ಅವಕಾಶಗಳನ್ನ ಕಲ್ಪಿಸಿಕೊಡುತ್ತೆ. ಮತ್ತೆ ಹಾಕದಂತ ಹಣಕ್ಕೆ ಒಂದು ಶೇಕಡದಷ್ಟು ಇಷ್ಟು ಶೇಕಡ ಅಂತ ಬಡ್ಡಿಯನ್ನ ಕೊಡುತ್ತೆ. ಈ ಬಡ್ಡಿ ದರವನ್ನ ಯಾರು ನಿರ್ಣಯ ಮಾಡ್ತಾರೆ? ಈ ಒಂದು ಪ್ರಶ್ನೆ ನಮಗೆ ಕಾಡುತ್ತೆ. ಈ ಬಡ್ಡಿ ದರವನ್ನ ನಿರ್ಣಯ ಮಾಡೋದು ಯಾರು ಅಂತಂದ್ರೆ R B I, Reserve Bank of India ಅಂತ ನಾವೇನ್ ಹೇಳ್ತೀವಿ, ಇದನ್ನ ನಾವು ಸೆಂಟ್ರಲ್ ಬ್ಯಾಂಕ್ ಅಂತ ಕರಿತೀವಿ. ಪ್ರತಿ ರಾಷ್ಟ್ರಕ್ಕೂ ತನ್ನದೇ ಆದಂತಹ ಸೆಂಟ್ರಲ್ ಬ್ಯಾಂಕ್ಗಳಿರುತ್ತೆ. ನಮ್ಮ ದೇಶದಲ್ಲಿರುವಂತಹ ಸೆಂಟ್ರಲ್ ಬ್ಯಾಂಕಿನ ಹೆಸರೇ Reserve Bank of India. R B I ಪ್ರತಿ ಮೂರು ತಿಂಗಳಿಗೆ ಒಂದು ಒಮ್ಮೆ ಒಂದು ಮೀಟಿಂಗ್ ಅನ್ನ ಕರೆಯುತ್ತೆ. ಆ ಒಂದು ಮೀಟಿಂಗ್ ನಲ್ಲಿ ಮಾನಿಟರಿ ಪಾಲಿಸಿ ಕಮಿಟಿ ಮೀಟಿಂಗ್ ಅಂತ ಹೇಳಿ ಆ ಒಂದು ಮೀಟಿಂಗ್ ಅನ್ನ ಹೇಳಲಾಗುತ್ತೆ. ಆ ಒಂದು ಮೀಟಿಂಗ್ ನಲ್ಲಿ ಏನ್ ಮಾಡ್ತದೆ ಅಂದ್ರೆ rbi ಬಡ್ಡಿ ದರದ ಬಗ್ಗೆ ಚರ್ಚೆಯನ್ನ ಮಾಡಿ ಒಂದು ನಿಗದಿತ ಶೇಕಡದಷ್ಟು ಬಡ್ಡಿ ದರವನ್ನ ಹೆಚ್ಚು ಮಾಡೋದು ಅಥವಾ ಕಡಿಮೆ ಮಾಡುವಂತಹ ನಿರ್ಣಯಗಳನ್ನ ತಗೊಳುತ್ತೆ. ಯಾವುದರ ಅನ್ವಯದಲ್ಲಿ ಈ ಒಂದು ನಿರ್ಣಯನ ತಗೊಳುತ್ತೆ ಅಂತಂದ್ರೆ ಅದು ಬಹಳಷ್ಟು ರೀತಿಯಾದಂತಹ ಮೆಟ್ರಿಕ್ಸ್ ಗಳಿರುತ್ತೆ, ಬಹಳಷ್ಟು ರೀತಿಯಾದಂತಹ ಮಾಹಿತಿಗಳನ್ನ ಕಲೆ ಹಾಕೊಂಡು ಅದರಲ್ಲೂ ನಮ್ಮ ದೇಶಕ್ಕೆ ಸಂಬಂಧಪಟ್ಟಂತಹ ನಮ್ಮ ದೇಶದ ಆದಾಯ ಆಗಿರ್ಬೋದು, ಇನ್ಕಮ್ ಆಗಿರ್ಬೋದು, ಜಿ ಡಿ ಪಿ ಆಗಿರ್ಬೋದು, ಅಂದ್ರೆ ನಮ್ಮ ದೇಶದ ಸರಕು ಸರಂಜಾಮುಗಳ ಒಂದು ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಆಗಿರ್ಬೋದು, ಸರಬರಾಜುಗಳಾಗಿರ್ಬೋದು, ಮತ್ತೆ ಅದರ ಬಳಿಕ ನಮ್ಮ ದೇಶದ ಸಾಲ ಕೂಡ ಒಂದು ದೊಡ್ಡ ಪಾತ್ರ ವಹಿಸುತ್ತೆ. ಮತ್ತೆ ನಮ್ಮ ದೇಶದಲ್ಲಿ ಮುಖ್ಯವಾಗಿರುವಂತಹ consumer price index. Consumer price index ಅಂತಂದ್ರೆ ಗ್ರಾಹಕರ ಬೆಲೆಯನ್ನ ಸೂಚಿಸುವಂತ ಒಂದು ಸೂಚ್ಯಾಂಕ ಇದಾಗಿರುತ್ತೆ. ಗ್ರಾಹಕರು ಖರೀದಿ ಮಾಡುವಂತಹ ವಸ್ತುಗಳ ಮೇಲೆ ಈ ಒಂದು ಸೂಚ್ಯಾಂಕ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ, ಅದರ ಮೇಲೆ ಒಂದು ಪ್ರಭಾವವನ್ನು ಹೊಂದಿರುತ್ತೆ ಅನ್ನುವಂಥ ವಿಚಾರ. ಈ ಸೂಚ್ಯಾಂಕದಲ್ಲಿ ಏರಿಳಿತಗಳಾದರೂ ಸಹ rbi ಬಂದ್ಬಿಟ್ಟು ಬೆಲೆ ಏರಿಕೆಯ ಪ್ರಮಾಣ ಎಷ್ಟು ಅಂತ ಹೇಳಿ ನಿಗದಿಪಡಿಸಿ ಆ ಶೇಕಡವಾರು ಬೆಲೆ ಏರಿಕೆಗೆ ತಕ್ಕಂತೆ ಈ ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ ಅಂತ ಕರೆಯಲ್ಪಡುವಂತಹ ಡಬ್ಲ್ಯೂ ಪಿ ಐ ಮತ್ತೆ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಇದೆರಡನ್ನೂ ಗಣನೆಗೆ ತಗೊಂಡ್ಬಿಟ್ಟು ಬೆಲೆ ಏರಿಕೆಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕಲೆ ಹಾಕಿ ತದನಂತರ ಸೂಕ್ತವಾದಂತಹ ನಿರ್ಣಯವನ್ನು ತಗೊಂಡು ಬೆಲೆ ಏರಿಕೆಯನ್ನ ನಿಯಂತ್ರಣ ಮಾಡೋದಕ್ಕೆ rbi ಬಡ್ಡಿ ದರದ ಮೇಲೆ ತನ್ನ ಹತೋಟಿಯನ್ನು ಇಡುತ್ತೆ ಅನ್ನುವಂಥ ವಿಚಾರ. ಈ ಒಂದು ಬೆಲೆ ಏರಿಕೆ ಆದಲ್ಲಿ, ಹೆಚ್ಚಾಗಿ ಬೆಲೆ ಏರಿಕೆ ಆದಲ್ಲಿ ಸಾಧಾರಣವಾಗಿ rbi ಮಾಡುವಂತಹ ಒಂದು ನಿರ್ಣಯಗಳೇನು ಅಂತಂದ್ರೆ ಬಡ್ಡಿ ದರವನ್ನ ಕೆಳಗಿಳಿಸುವಂತ ಒಂದು ನಿರ್ಣಯ. ಬಡ್ಡಿ ದರವನ್ನ ಕೆಳಗಿಳಿಸಬೇಕಾದ್ರೆ ಫಿಕ್ಸ್ಡ್ ಡೆಪಾಸಿಟ್ ನಲ್ಲಿ ಇಡುವಂತಹ ಖಾತೆದಾರರ ಒಂದು ಠೇವಣಿಯ ಒಂದು ಡೆಪಾಸಿಟ್ ಏನಿದೆ ಅದರಲ್ಲಿ ಇರುವಂತಹ ಬಡ್ಡಿ ದರವು ಸಹ ಕುಸಿಯುತ್ತೆ, ಮತ್ತೆ ಸಾಲವನ್ನು ಪಡೆಯುವಂತಹ ಸಾಲಗಾರರಿಗೆ ನೀಡುವಂತಹ ಹಣದ ಬಡ್ಡಿ ಏನಿದೆ ಅದು ಸಹ ಕುಸಿಯುತ್ತೆ ಅನ್ನುವಂಥ ವಿಚಾರ. ಇಕ್ಕಟ್ಟಾದ ಒಂದು ಸಂದರ್ಭಗಳಲ್ಲಿ ಆರ್ಥಿಕ ಹಿಂಜರಿತ ಎದುರಾದಲ್ಲಿ ಈ ಒಂದು ಬಡ್ಡಿ ದರವನ್ನ ಕೆಳಗೆ ಇಳಿಸಲಾಗುತ್ತೆ ಕೇಂದ್ರದ ಬ್ಯಾಂಕ್ ಅಂತ ಕರೆಯಲ್ಪಡುವಂತಹ rbi I. ಇದು ನಮ್ಮ ದೇಶ ಮಾತ್ರವಲ್ಲದೆ ವಿಶ್ವದಾದ್ಯಂತ ಇರುವಂತಹ ಹಲವಾರು ಸೆಂಟ್ರಲ್ ಬ್ಯಾಂಕ್ಗಳು, ಕೇಂದ್ರೀಯ ಬ್ಯಾಂಕ್ಗಳ ವ್ಯವಸ್ಥೆ ಅಡಿಯಲ್ಲಿ ಈ ನಿರ್ಣಯಗಳನ್ನು ಕೈಗೊಂಡು ಕಮರ್ಷಿಯಲ್ banks ಅಥವಾ ವಾಣಿಜ್ಯ ಬ್ಯಾಂಕ್ಸ್ಗಳಿಗೆ ಈ ಒಂದು ನಿರ್ಣಯದ ಆದೇಶವನ್ನು ಹೊರಡಿಸ್ತಾ ಇರುತ್ತೆ ಪ್ರತಿ ಮೂರು ತಿಂಗಳಿಗೊಮ್ಮೆ ನಮ್ಮ rbi I. ನಮ್ಮ ದೇಶದಲ್ಲಿ ಸಹ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆದಂತಹ ಒಂದು ಏನು ಈ ಪ್ಯಾಂಡಮಿಕ್ ಮತ್ತೆ ಕೊರೋನಾ ಸಂಕಷ್ಟದಲ್ಲಿ ಬಹಳಷ್ಟು ಜನಕ್ಕೆ ಆರ್ಥಿಕ ಹೊಡೆತ ಬಿತ್ತು. ಅವಾಗ ಸಹ ಬಡ್ಡಿ ದರವನ್ನು ಕೆಳಗಿಳಿಸಲಾಗಿತ್ತು. ಆಗಿನ ಒಂದು ಕಾಲಘಟ್ಟದಲ್ಲಿ ಬಡ್ಡಿ ದರ ಕಡಿಮೆ ಆಗಿದ್ರಿಂದ ಹಲವಾರು ಜನರಿಗೆ ಇಟ್ಟಂತಹ ಠೇವಣಿಗೆ ಸೂಕ್ತವಾದಂತಹ ಒಂದು ರಿಟರ್ನ್ಸ್ ಬರಲಿಲ್ಲ. ಆ ರಿಟರ್ನ್ಸ್ ಬರದೇ ಇರೋದಕ್ಕೆ ಕಾರಣ ಏನು ಅಂತಂದ್ರೆ ಬೆಲೆ ಏರಿಕೆ ಅಂತ ಕರೆಯಲ್ಪಡುವಂತಹ inflation. Inflation ಸರಾಸರಿಯಾಗಿ ನಮ್ಮ ದೇಶದಲ್ಲಿ ಎಷ್ಟಿದೆ ಅಂತ ನೋಡೋದಾದ್ರೆ ಅದರಲ್ಲಿ ಸಹ ವ್ಯತ್ಯಯಗಳಾಗ್ತಾ ಇರುತ್ತೆ. ಏಳು, ಎಂಟು, ಒಂಬತ್ತು ಈ ರೀತಿ inflation ನಲ್ಲಿ ಸಹ ಅಂದ್ರೆ ಬೆಲೆ ಏರಿಕೆಯ ಪ್ರಮಾಣ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ ಶೇಕಡವಾರು. ಈ ಬೆಲೆ ಏರಿಕೆಯ ಪ್ರಮಾಣಕ್ಕಿಂತನೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಒಂದು ಶೇಕಡವನ್ನ ಹೊತ್ತು ನಾವು ಇಡುವಂತ ಒಂದು ಬಂಡವಾಳ, ಹಾಕುವಂತ ಒಂದು ಬಂಡವಾಳ, ಅದು ಹೂಡಿಕೆ ಆಗಿರಲಿ ಅಥವಾ ಬೇರೆ ಬೇರೆ ಫೈನಾನ್ಷಿಯಲ್ ಅಸೆಟ್, ಹಣಕಾಸಿನ ಯಂತ್ರಗಳಲ್ಲಿ ಹಾಕುವಂತ ಹಣ ಏನಿದೆ ಅದು ಬೆಳಿಬೇಕು ಅನ್ನುವಂಥ ವಿಚಾರ ಆರ್ಥಿಕ ತಜ್ಞರ ಒಂದು ವಿಷಯವಾಗಿದೆ. ಆರ್ಥಿಕ ತಜ್ಞರು ಹೇಳುವಂತ ಒಂದು ಸಂಗತಿಯಲ್ಲಿ ಇದು ಬಹಳ ಮುಖ್ಯವಾದಂತಹ ಪಾತ್ರ ಏನು ಅಂತಂದ್ರೆ, ಈ ಬೆಲೆ ಏರಿಕೆ ಅಂಶಕ್ಕಿಂತನೂ ಹೆಚ್ಚಿನ ಪ್ರಮಾಣದಲ್ಲಿ ದುಡ್ಡು ಬೆಳೆದ್ರೆ ಮಾತ್ರ ನಾವು ಒಂದು ಈ ಬೆಲೆ ಏರಿಕೆಯ ಒಂದು ಹೊಡೆತದಿಂದ ತಪ್ಪಿಸ್ಕೋಬಹುದು ಅನ್ನುವಂಥ ವಿಚಾರವನ್ನು ಹೇಳ್ತಾ ಹೋಗ್ತಾರೆ. ಶೇಕಡವಾರು ಏಳು, ಎಂಟು, ಒಂಬತ್ತು ಅನ್ನುವಂಥ ಒಂದು ಅಂಶ ಹೊಂದಿರುವಂತಹ ಈ ಬೆಲೆ ಏರಿಕೆಯ ಪ್ರಮಾಣ ಏನಿದೆ, ಈ ಒಂದು ಪ್ರಮಾಣಕ್ಕಿಂತ ಹೆಚ್ಚಾಗಿ ಬರಬೇಕು ಅಂದ್ರೆ ಹನ್ನೆರಡರಿಂದ ಹದಿನೈದು ಅಥವಾ ಇಪ್ಪತ್ತು ಶೇಕಡದಷ್ಟು ಸಹ ಕೆಲವೊಮ್ಮೆ ಷೇರು ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಿದಾಗ ನಮಗೆ ಸಿಗುತ್ತೆ. ಹನ್ನೆರಡು ಶೇಕಡದಷ್ಟು ಮ್ಯೂಚುವಲ್ ಫಂಡ್ನಲ್ಲಿ ಸಿಗುತ್ತೆ. ಈ ರೀತಿ ಹಲವಾರು ಬಗೆ ಬಗೆಯ ಹಣಕಾಸಿನ ಯಂತ್ರಗಳ ಮೂಲಕ ನಾವು ಹಾಕುವಂತಹ ಹಣ ಬಂದ್ಬಿಟ್ಟು ಬೇಗನೆ ಅದು ಬೆಳೀತಾ ಹೋಗುತ್ತೆ ಅನ್ನುವಂಥ ವಿಚಾರ. ಹಣಕ್ಕೆ ಸಂಬಂಧಪಟ್ಟಂತೆ ರೂಲ್ ಆಫ್ ಸೆವೆಂಟಿ ಟೂ ಅಂತ ಇದೆ. ಸೆವೆಂಟಿ ಟೂ ಅಂತಂದ್ರೆ ಆ ಒಂದು ಸಂಖ್ಯೆ, ಆ ಸಂಖ್ಯೆ ಕೆಳಗಡೆ ಇರುವಂತಹ ಒಂದು ಬಡ್ಡಿ ದರವನ್ನು ಹಾಕಿದ್ರೆ ನಮ್ಮ ನಾವು ಇಡುವಂತಹ ಹಣ ಎಷ್ಟು ವರ್ಷ ಅವಧಿ ಆಗುತ್ತೆ ಆ ದುಪ್ಪಟ್ಟಾಗಲು ಅನ್ನುವಂಥ ಪ್ರಮಾಣವನ್ನು ನಾವು ಕಂಡುಹಿಡ್ಬೋದು ಅದರಲ್ಲಿ. ಈ ಒಂದು ರೂಲ್ ಆಫ್ ಸೆವೆಂಟಿ ಟೂನ ನಾವೆಲ್ಲರೂ ಸಹ ಅದು ನಮ್ಮ ಮನಗಾಣಬೇಕಾಗುತ್ತೆ ಅನ್ನುವಂಥ ವಿಚಾರ. ಮತ್ತೆ ಇದರಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂತಹ ಅಂಶ ಏನು ಅಂತಂದ್ರೆ, ಎಷ್ಟು ಬೇಗನೆ ನೀವು ಹೂಡಿಕೆ ಮಾಡಲು ಪ್ರಾರಂಭಿಸ್ತೀರೋ ಅಷ್ಟೇ ಅಡ್ವಾಂಟೇಜ್ ನಿಮಗಿರುತ್ತೆ. ಅಂದ್ರೆ ಎಷ್ಟು ಬೇಗ ನೀವು ಒಂದು ಮ್ಯೂಚುವಲ್ ಫಂಡ್ ಅಲ್ಲಿ ಎಸ್ ಐ ಪಿ ಓಪನ್ ಮಾಡಿರ್ತೀರಾ ಅಥವಾ ಒಂದು ಷೇರುಗಳನ್ನ ಖರೀದಿ ಮಾಡಿರ್ತೀರೋ, ಆ ಒಂದು ಷೇರಿನ ಖರೀದಿ ಮಾಡಿದಂತ ಅವಧಿ ಏನಿದೆ ಆ ಅವಧಿ ಬಂದ್ಬಿಟ್ಟು ಹತ್ತು ವರ್ಷಕ್ಕಿಂತಲೂ ಮೇಲ್ಪಟ್ಟಾಗಿತ್ತು ಅಂತಂದ್ರೆ, ಅಂದ್ರೆ ಹತ್ತು ವರ್ಷಕ್ಕೂ ಮೇಲಾಗಿದ್ರೆ ಈ ಮ್ಯೂಚುವಲ್ ಫಂಡ್ ನಲ್ಲಿ ಹೂಡಿಕೆ ಮಾಡ್ತಾ ಹೋಗಿ ಮತ್ತೆ ಷೇರುಗಳನ್ನ ಖರೀದಿ ಮಾಡ್ತಾ ಹೋದ್ರೆ ಕಾಂಪೌಂಡ್ ಇಂಟ್ರೆಸ್ಟ್ ನ ಇಂಪ್ಯಾಕ್ಟ್ ಅದರಲ್ಲಿ ಉದ್ಭವ ಆಗುತ್ತೆ. ಕಾಂಪೌಂಡ್ ಇಂಟ್ರೆಸ್ಟ್ ಅಂದ್ರೆ ಬಡ್ಡಿ ಮೇಲೆ ಬಡ್ಡಿ, ಅಂದ್ರೆ ಚಕ್ರ ಬಡ್ಡಿ ಅಂತ ನಾವು ಹೇಳ್ತೀವಿ. ಈ ಚಕ್ರ ಬಡ್ಡಿಯ ಪ್ರಭಾವದಿಂದ ಏನಾಗುತ್ತೆ, ನೀವು ಇಟ್ಟಂತ ಹಣ ತುಂಬಾ ಬೇಗನೆ ಬೆಳೆಯಲಿಕ್ಕೆ ಶುರುವಾಗುತ್ತೆ ಒಂದು ಹತ್ತರಿಂದ ಹದಿನೈದು ವರ್ಷದ ನಂತರ. ಆದ್ರಿಂದ ಮೊದಲ ಒಂದು ಒಂದು ಕೋಟಿ ಅಥವಾ ಒಂದೂವರೆ ಕೋಟಿ ಹಣವನ್ನ ಏನು ಈ ಶೇರ್ ಮಾರ್ಕೆಟ್ ನಲ್ಲಿ ಅಥವಾ ಮ್ಯೂಚುವಲ್ ಫಂಡ್ ನಲ್ಲಿ ಹೂಡಿಕೆ ಮಾಡ್ತಾರಲ್ವಾ, ಅದನ್ನ ಆ ಒಂದು ಟಾರ್ಗೆಟ್, ಆ ಒಂದು ಗೋಲನ್ನು ಅಚೀವ್ ಮಾಡೋದು ಬಹಳ ಕಷ್ಟ ಇರುತ್ತೆ. ಒಮ್ಮೆ ಆ ಒಂದು ಟಾರ್ಗೆಟ್ ಅಚೀವ್ ಮಾಡಿದ ಬಳಿಕ ಆ ಒಂದು ಹಣ ಏನಿದೆ ಅತಿ ವೇಗನೆ ಬಂದ್ಬಿಟ್ಟು ಬೇಗ ಅದು ಬೆಳೀತಾ ಹೋಗುತ್ತೆ ಅನ್ನುವಂಥ ವಿಚಾರ. ವಿಶ್ವದಲ್ಲಿ ಅತ್ಯಂತ ಶ್ರೀಮಂತರಾಗಿರುವಂತಹ ಪೈಕಿಯಲ್ಲಿ ಒಬ್ಬರು ವಾರನ್ ಬಫೆಟ್ ಮತ್ತೆ ದಿವಂಗತರಾದಂತಹ ಚಾರ್ಲಿ ಮಂಗರ್ ಅಂತಾನೆ ಹೇಳ್ಬೋದು. ಇವರಿಬ್ಬರ ಒಂದು ಇನ್ವೆಸ್ಟ್ಮೆಂಟ್ ಸ್ಟ್ರಾಟಜಿ ಆದಂತಹ ಅವರ ಒಂದು ಅಸ್ತಿತ್ವದಲ್ಲಿ, ಅಂದ್ರೆ ಅವರ ಒಂದು ಕಂಟ್ರೋಲ್ನಲ್ಲಿ, ನಿಯಂತ್ರಣದಲ್ಲಿ ಇರುವಂತಹ ಒಂದು ಸಂಸ್ಥೆ ಬರ್ಕಶೈರ್ ಹ್ಯಾಥ್ವೇ. ಈ ಸಂಸ್ಥೆಯ ಅಡಿಯಲ್ಲಿ ಈ ಇಬ್ಬರೂ ಸಹ ಹಲವಾರು ಕಂಪನಿಗಳ ಬಿಸ್ನೆಸ್ಗಳನ್ನ ಖರೀದಿ ಮಾಡಿರ್ತಾರೆ. ಅದು ಷೇರುಗಳ ಮೂಲಕ ಅದನ್ನ ಖರೀದಿ ಮಾಡ್ತಾರೆ. ಈ ಒಂದು ಖರೀದಿ ಮಾಡಿದಂತಹ ಇವರಿಬ್ಬರೂ ಸಹ ಯಾವುದೇ ಕಾರಣಕ್ಕೂ ಸಹ ಷೇರುಗಳನ್ನ ಮಾರಲಿಕ್ಕೆ ಹೋಗೋದಿಲ್ಲ. ಕಾರಣ ಏನು ಅಂತಂದ್ರೆ ಕಾಂಪೌಂಡ್ ಇಂಟ್ರೆಸ್ಟ್ನ ಇಂಪ್ಯಾಕ್ಟ್ ಅದಕ್ಕೆ ಪ್ರಭಾವ ಬೀರುತ್ತೆ ಅನ್ನುವಂಥದ್ದು. ಈ ಷೇರುಗಳನ್ನ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಸಾಧಾರಣವಾಗಿ ಅದನ್ನ ಕಡಿಮೆ ಬಡ್ಡಿಗೆ ಅವರು ಸಾಲವನ್ನ ಪಡ್ಕೊಬಹುದು. ಶೇರನ್ನ ಅಸೆಟ್ ಆಗಿ ಪರಿಗಣನೆಗೆ ತಗೊಂಡು ಬ್ಯಾಂಕ್ಗಳು ಸಹ ಸಾಲವನ್ನ ನೀಡುತ್ತೆ. ಆ ಸಾಲದಲ್ಲಿ ಅವರ ದಿನಚರಿ ಒಂದು ವಹಿವಾಟುಗಳನ್ನ ಅವ್ರು ನಡ್ಸ್ಕೊಂತ ಹೋಗ್ತಾರೆ ಅನ್ನುವಂಥ ವಿಚಾರ. ಕೆಲವು ಒಮ್ಮೆ ಮ್ಯಾಕ್ರೋ ಎಕನಾಮಿಕ್ಸ್ ಅಂತ ನಾವೇನ್ ಕರಿತೀವಿ, ಇದರ ಅಡಿಯಲ್ಲಿ ಬೇರೆ ಬೇರೆ ದೇಶಗಳಲ್ಲಿರುವಂತಹ ಸೆಂಟ್ರಲ್ ಬ್ಯಾಂಕಿನ ಬಡ್ಡಿ ದರವನ್ನ ಸಹ ಇವರು ನೋಡ್ತಾ ಹೋಗ್ತಾರೆ. ಯಾಕಂದ್ರೆ ಇವರು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಹೂಡಿಕೆದಾರರಾದ್ರಿಂದ ಆ ಒಂದು ಅಡ್ವಾಂಟೇಜ್ ಇವರಿಗಿದೆ. ಅದರಲ್ಲಿ ಏನ್ ಮಾಡ್ತಾರೆ ಅಂದ್ರೆ ವಿದೇಶಗಳಲ್ಲಿರುವಂತಹ ಬ್ಯಾಂಕ್ನಲ್ಲಿ ಎಷ್ಟು ಶೇಕಡ ಬಡ್ಡಿ ಕೊಡ್ತಾರೆ. ಉದಾಹರಣೆಗೆ ಹೇಳಿದರೆ ಕೋವಿಡ್ನ ಒಂದು ಸಮಯದಲ್ಲಿ ಅವರು ಬ್ಯಾಂಕ್ ಆಫ್ ಜಪಾನ್ ಅಂತ ಕರೆಯಲ್ಪಡುವಂತಹ ಜಪಾನಿನ ಒಂದು ಬ್ಯಾಂಕಿನಲ್ಲಿ ಸೊನ್ನೆ ಪ್ರತಿಶತ ಬಡ್ಡಿಗೆ ಸಾಲವನ್ನು ಪಡ್ಕೊಂಡು ಬೇರೆ ಬೇರೆ ದೇಶಗಳ ವ್ಯಾಪಾರಗಳಲ್ಲಿ ಹೂಡಿಕೆ ಮಾಡ್ತಾ ಹೋದ್ರು, ಅದರ ಶೇರ್ಗಳನ್ನ ಖರೀದಿ ಮಾಡ್ಕೊಂತ ಹೋದ್ರು. ಅದರಿಂದ ಅವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಲಾಭನೂ ಆಯಿತು ಅನ್ನೋಂಥ ವಿಚಾರ. ಈ ರೀತಿ ಬರೀ ಒಂದೇ ದೇಶದ ಬ್ಯಾಂಕ್ನ ಮೇಲೆ ಆಧಾರವಾಗಿ ಅವರು ತಮ್ಮ ವಹಿವಾಟನ್ನ ಮಾಡದೆ ಹಲವಾರು ದೇಶಗಳಲ್ಲಿ ಸಹ ಅವರು ಹೂಡಿಕೆಯನ್ನ ಮಾಡ್ತಾ ಹೋಗ್ತಾರೆ. ಬೇರೆ ಬೇರೆ ದೇಶಗಳಲ್ಲಿ ಹೂಡಿಕೆ ಮಾಡೋದ ರೀತಿಯಲ್ಲಿ ನಮ್ಮ ದೇಶದಲ್ಲಿ ಹೂಡಿಕೆ ಮಾಡೋರು, ಅಂದ್ರೆ ವಿದೇಶದಿಂದ ಬಂದ ಬಂಡವಾಳ ನಮ್ಮ ದೇಶದಲ್ಲಿ ಹೂಡಿಕೆ ಮಾಡಿದ್ರೆ, ಶೇರ್ ಮಾರ್ಕೆಟ್ನಲ್ಲಿ ಹಣವನ್ನ ಹಾಕಿದ್ರೆ ಅವರನ್ನ ನಾವು ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್ ಅಥವಾ ಫಾರಿನ್ ಪೋರ್ಟ್ಫೋಲಿಯೋ ಇನ್ವೆಸ್ಟರ್ಸ್ ಅಂತ ಕರಿತೇವೆ. ಈ ರೀತಿ ನಮ್ಮ ದೇಶದಲ್ಲೂ ಸಹ ಹಲವಾರು ಬಗೆಯಲ್ಲಿ ಬಹಳಷ್ಟು ಜನ ಹೊರದೇಶದಲ್ಲಿದ್ದವರು ಸಹ ನಮ್ಮ ದೇಶದಲ್ಲಿ ಹೂಡಿಕೆಯನ್ನ ಮಾಡ್ತಾ ಇದ್ದಾರೆ. ಇದರಿಂದ ಶೇರು ಮಾರ್ಕೆಟ್ ಏರಿಕೆ ಆಗ್ತಾ ಇದೆ ಗಣನೀಯವಾಗಿ. ಆದರೆ ಯಾವಾಗ ಏನ್ ಬೇಕಾದ್ರೂ ನಮ್ಮ ಮಾರ್ಕೆಟ್ನಲ್ಲಿ ಉದ್ಭವವಾಗುತ್ತೆ, ಸನ್ನಿವೇಶಗಳು ಉದ್ಭವ ಆಗುತ್ತೆ. ಅದೇ ರೀತಿ ಷೇರುಗಳಲ್ಲೂ ಸಹ ಈ ರೀತಿ ಸೆಕ್ಟರ್ ವೈಸ್ ಅಲ್ಲೂ ಸಹ ಸೆಕ್ಟರ್ ವೈಸ್ ಡಿಫ್ರೆನ್ಸಸ್ಗಳು ಆಗುತ್ತೆ ಅನ್ನುವಂಥ ವಿಚಾರ. ಇದನ್ನೆಲ್ಲ ನಾವು ಗಣನೆಗೆ ತಗೊಂಡು ಶೇರ್ ಮಾರ್ಕೆಟ್ನಲ್ಲಿ ಅಥವಾ ಮ್ಯೂಚುವಲ್ ಫಂಡ್ನಲ್ಲಿ ಸಹ ನಾವು ಹೂಡಿಕೆ ಮಾಡೋದಕ್ಕೆ ಮುಂದಾಗಬೇಕು. ಪ್ಯಾಸಿವ್ ಆಗಿ ಇನ್ವೆಸ್ಟ್ ಮಾಡಬೇಕು ಅಂತ ನೀವು ಆಸೆ ಪಟ್ಟಲ್ಲಿ ನೀವು ಇ ಟಿ ಎಫ್ನ ಮೊರೆ ಹೋಗ್ಬೋದು. ಹಾಗೆ ಡೈರೆಕ್ಟ್ ಆಗಿ ಆಕ್ಟಿವ್ ಆಗಿ ನಿಮ್ಮನ್ನ ನೀವು ಶೇರ್ ಮಾರ್ಕೆಟ್ ಅಲ್ಲಿ ತೊಡಗಿಸ್ಕೊಳ್ಬೇಕು ಅಂತಂದ್ರೆ ಮೊದಲು ನೀವು ಒಂದು ಮ್ಯೂಚುವಲ್ ಫಂಡ್ನ ಮೊರೆ ಹೋಗಿ ತದನಂತರ ಶೇರುಗಳ ಬಗ್ಗೆ ಎಲ್ಲ ತಿಳ್ಕೊಳ್ಳಿ, ಮಾಹಿತಿನೆಲ್ಲ ಕಲೆ ಹಾಕಿದ ಬಳಿಕ ನೀವು ಒಂದು ಡಿಸಿಷನ್ ತಗೊಂಡು ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿ ನೀವು ಆ ಒಂದು ಅಕೌಂಟಿನ ಮೂಲಕ ಶೇರ್ನಲ್ಲಿ ನೀವು ಹೂಡಿಕೆನ ಮಾಡ್ತಾ ಹೋಗ್ಬೋದು. ಮುಖ್ಯವಾಗಿ ಶೇರ್ನಲ್ಲಿ ಹೂಡಿಕೆ ಮಾಡೋರು ಅಲ್ಪಾವಧಿ, ದೀರ್ಘಾವಧಿ ಅಂತ ಹೇಳಿ ಪರಿಗಣನೆಗೆ ತಗೊಂಡು ನಿಮಗೆ ಯಾವುದು ಸೂಕ್ತವಾದಂಥ ಸ್ಟ್ರಾಟಜಿನೋ ಅದನ್ನ ನೀವು ಹೊಂದ್ಕೊಳ್ತಾ ನಿಮ್ಮ ಹಣಕಾಸಿನ ಪರಿಸ್ಥಿತಿಗೆ ಅನ್ವಯವಾಗಿ ನೀವು ಡಿಸಿಷನ್ಸ್ಗಳನ್ನ ಅಥವಾ ನಿರ್ಣಯಗಳನ್ನ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಒಂದು ಎಮರ್ಜೆನ್ಸಿ ಫಂಡ್ ಅನ್ನು ಇಟ್ಕೊಳ್ಳಿ, ಅದು ಇಲ್ಲದೇನೆ ಶೇರ್ ಮಾರ್ಕೆಟ್ಗೆ ನೀವು ಧುಮುಕಬೇಡಿ. ಯಾಕಂದ್ರೆ ಅತಂತ್ರ ಸನ್ನಿವೇಶಗಳಲ್ಲಿ ಮಾರ್ಕೆಟ್ ಕುಸಿತ ಕಂಡಾಗ ನಿಮಗೆ ಹೆಚ್ಚಿನ ಪ್ರಮಾಣದಲ್ಲಿ ನಷ್ಟ ಉದ್ಭವ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಆದ್ದರಿಂದ ನಿಮಗೆ ಒಂದು ಬ್ಯಾಕಪ್ ಆಗಿ ಒಂದು ಎಮರ್ಜೆನ್ಸಿ ಫಂಡನ್ನು ನೀವು ಇಟ್ಕೊಳ್ಳೋದು ಬಹಳ ಉತ್ತಮ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರವನ್ನು ನಿಮಗೆ ಭೇಟಿ ಮಾಡ್ತೀನಿ. ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಂಬಲ ನೀಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡೋಣ. ಧನ್ಯವಾದಗಳೊಂದಿಗೆ ನಿಮ್ಮ sandesh.